ಅಲ್ಪಪ್ರಾಣ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಮಹಾಪ್ರಾಣ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಅಲ್ಪಪ್ರಾಣ ಅಕ್ಷರಗಳನ್ನು ನೋಡೋಣ. ಕ ಉಚ್ಚಾರಣೆ ಸಹಿತ ಕ, ಗ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು. ಚ, ಜ, ಟ, ಡ, ತ, ದ, ಪ, ಬ. ಇನ್ನು ಮಹಾಪ್ರಾಣ ಅಕ್ಷರಗಳನ್ನು ನೋಡೋಣ. ಉಚ್ಚಾರಣೆ ಸಹಿತ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಖ, ಘ ಎರಡು ಮಾತ್ರಾ ಕಾಲ ಅಥವಾ ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಛ, ಝ, ಠ, ಢ, ಧ, ಫ, ಭ. ಅಲ್ಪಪ್ರಾಣ ಅಕ್ಷರಗಳು ಕ, ಗ, ಚ, ಜ, ಟ, ಡ, ತ, ದ, ಪ, ಭ. ಬ ಅಕ್ಷರಗಳು. ಮತ್ತೊಮ್ಮೆ ಅಲ್ಪಪ್ರಾಣ ಅಕ್ಷರಗಳನ್ನು ಓದುವ ಅಭ್ಯಾಸವನ್ನು ಮಾಡಿ. ಮಹಾಪ್ರಾಣ ಅಕ್ಷರಗಳು ಖ, ಘ, ಛ, ಜ, ಠ, ಢ, ಥ, ಧ, ಫ, ಭ.
ಪದಗಳನ್ನು ಉಚ್ಚಾರ ಮಾಡುವಾಗ ಅಲ್ಪಪ್ರಾಣ ಅಕ್ಷರಗಳು ಮತ್ತು ಮಹಾಪ್ರಾಣ ಅಕ್ಷರಗಳ ಉಚ್ಚಾರಣೆಯ ಮೇಲೆ ಗಮನ ಇರಬೇಕು. ಇದಾಗಿದೆ ಅಲ್ಪಪ್ರಾಣ ಅಕ್ಷರಗಳು, ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಹಾಗೂ ಮಹಾಪ್ರಾಣ ಅಕ್ಷರಗಳು ಅಂದರೆ ಹೆಚ್ಚು ಉಸಿರಿನಿಂದ ಅಥವಾ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲಾಗುವಂತಹ ಅಕ್ಷರಗಳು. ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.